ಹಾಯ್ ಸ್ನೇಹಿತರೆ, ಇವತ್ತು ನಾವೊಂದು ಕಡೆ ಬಂದಿದ್ದೇವೆ, ಮರೆದ ಪ್ರತಿಭೆ ಮಂಕಾದ ಅವಕಾಶ ಎಂಬ ಕಾರ್ಯಕ್ರಮದೊಂದಿಗೆ. ಈಗ ಕಲಾವಿದನಾಗಿ ತುಂಬ ಟ್ಯಾಲೆಂಟ್ ಇದ್ದು ಅವರಿಗೆ ಅವಕಾಶ ಭಾಗ್ಯಲಕ್ಷ್ಮಿ ಬಂದಿರುವುದಿಲ್ಲ, ಅಂಥ ವ್ಯಕ್ತಿಗಳನ್ನು ನಾವು ಹುಡುಕಿ ಸಂದರ್ಶನ ಮಾಡ್ತಿದ್ದೇವೆ. ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ, KC creation YouTube channel.
ಎಲ್ರಿಗೂ ನನ್ನ ನಮಸ್ಕಾರ.
ಸರ್ ನಮಸ್ತೆ.
ನಮಸ್ತೆ.
ನಮ್ಮ KC creation YouTube ಚಾನಲಿಂದ.
ಹಾಂ, ಧರ್ಣಪ್ಪ ಕರ್ಕೇರ.
ನಿಮ್ಮ ಹೆಸರು? ಸರ್, ನೀವು ಏನು ಮಾಡ್ತಿದ್ದೀರಿ ಈಗ?
ಈಗೇನಿಲ್ಲ, ನಾ ತಾಲೂಕು ಆಫೀಸ್ನಲ್ಲಿ ಜನರ ಕೆಲಸ ಮಾಡೋದು.
ನಾವು ಕೇಳ್ಪಟ್ಟೆ ನೀವು ತುಂಬ ಹಳೆ ಕಾಲದಲ್ಲಿ ಜಾಸ್ತಿ ನಾಟಕ, ಡ್ರಾಮಾ ಎಲ್ಲ ಮಾಡ್ತಿದ್ರಂತೆ.
ಹೌದೌದು.
ಸರ್, ಯಾವುದೆಲ್ಲ ನೀವು ನಾಟಕವನ್ನು ಮಾಡ್ತಿದ್ರಿ ಆಗ?
ಆ ಸಂದರ್ಭದಲ್ಲಿ ಡಾಕ್ಟರ್ ಪ್ರಕಾಶ್, ನೆತ್ತಿರದ ಬಿಸತ್ತಿ, ಪೆಟ್ಟದ ಪಿಲಿ, ಸಂಸಾರನೇ ಕುರುಕ್ಷೇತ್ರ ಎಂಬ ನಾಟಕಗಳಲ್ಲಿ ಪಾತ್ರ ಮಾಡಿದೆ.
ಹ್ಞೂ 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 ಹೌದು. ಎಲ್ಲ ಅದರಲ್ಲಿ ಕಾಮಿಡಿ ನಟನೆ ಮಾಡಿದ್ದ ಅಥವಾ ಸೀರಿಯಸ್ನ ಸಹ ಏನು?
ನಾನು ಎಲ್ಲ ನಾಟಕದಲ್ಲೂ ಕಾಮಿಡಿ, ಹಾಸ್ಯ ಪಾತ್ರ.
ಕಾಮಿಡಿ. ಹೌದು. ನಾನು ಕೇಳ್ಪಟ್ಟೆ ನೀವು ಕರಿಯ ಕಟ್ಟಿಯ ಕರಿಮಣಿ ಅಂತ ತುಳು ನಾಟಕದಲ್ಲಿ ಅದ್ಭುತವಾಗಿ ನಟನೆ ಮಾಡಿದಿರಿ.
ಹಾಂ, ಹೌದು
ಇಡೀ ಬೆಳ್ತಂಗಡಿ ತಾಲೂಕಿನಲ್ಲಿ ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಹೌದಾ?
ಹೌದು, 100ಕ್ಕೆ 100 ಸತ್ಯ ಅದು.
ಹೌದಾ? ನಿಮಗೆ ಇಷ್ಟ ಆದಂಥ ನಾಟಕ ಯಾವುದು?
ಹಾಂ, ಡಾಕ್ಟರ್ ಪ್ರಕಾಶ್
ಅದರಲ್ಲಿ ನಿಮಗೆ ಕಾಮಿಡಿಯನ್ನೇ?
ಕಾಮಿಡಿ, ಮದನ ಅಂತ ಒಂದು ಪಾರ್ಟ್ ಇತ್ತು, ಅದನ್ನು ಮಾಡಿದ್ದೇನೆ.
ಹಾಂ, ಹೌದಾ? ಓಕೆ. ನೋಡಿ, ಇಂಥ ಕಲಾವಿದರಿಗೆ ನಾವೆಲ್ಲ ಅವಕಾಶವನ್ನು ಹುಡುಕಿ ಕೊಡಬೇಕು, ಬರಬೇಕಿತ್ತು, ಯಾಕೆ ಬರಲಿಲ್ಲ ಅಂತ ಗೊತ್ತಿಲ್ಲ. ಕರಿಯ ಕಟ್ಟೆ ಕರಿಮಣಿಯಲ್ಲಿ ನಿಮಗೆ ಯಾವ ರೀತಿಯ ಕಾಮಿಡಿ ಪಾತ್ರ ಇತ್ತು?
ಅದು ಕರಿಯ ಕಟ್ಟಿನ ಕರಿಮಣಿಯಲ್ಲಿ ಹಾಸ್ಯ ಪಾತ್ರ, ಹೆಸರು ಮಾತ್ರ ಮರ್ತೋಯ್ತು ನನಗೆ.
ಹ್ಞೂ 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 ಅದ್ಭುತವಾಗಿ. ಅದರದ್ದು ಏನಾದರೂ ಫೋಟೋಗಳಿದೆಯಾ?
ಇತ್ತು, ಎಲ್ಲ ಹೋಯ್ತು ಅದು.
ಹೌದು. ನೀವು ಎಷ್ಟು ಇಸ್ವಿಯಲ್ಲಿ, ಅಂದರೆ 1960, 70 ಆ ರೀತಿಯ ಇಸ್ವಿಯಲ್ಲಿ ಸ್ಟಾರ್ಟ್ ಮಾಡಿದ್ದೀರಾ?
ಅಲ್ಲ, 71ನೇ ಇಸ್ವಿಯಲ್ಲಿ ನಾನು ಪ್ರಾರಂಭ ಮಾಡಿದ್ದೇನೆ.
ಹ್ಞೂ
221 ತುಳು ನಾಟಕ ಆಯಿತು.
221 ತುಳು ಚಿತ್ರಗಳು, ತುಳು ನಾಟಕಗಳನ್ನು ಮಾಡಿದ್ದಾರೆ. ಹಾಗಾದರೆ ಅವಕಾಶಗಳು ನಿಮಗೆ ಬಂದಿಲ್ಲ.
ಬಂದಿಲ್ಲ.
ಮತ್ತು ಶಾರ್ಟ್ ಫಿಲ್ಮು, ಈ ಬೀದಿ ನಾಟಕ ಆ ಕಾಲದಲ್ಲಿ ಇತ್ತು, ಅದನ್ನು ನೀವು ಮಾಡ್ತಿದ್ರಾ?
ಬೀದಿ ನಾಟಕದಲ್ಲಿ BH Raju ಮತ್ತು ನಾನು ಒಟ್ಟಿಗೆ ಸೇರಿ ಒಂದು ನಾಟಕ ತಯಾರು ಮಾಡಿ, ನಾವೇ ತಯಾರು ಮಾಡಿದ್ದು, ನಾವೇ
ಹ್ಞೂ ಹ್ಞೂ ನೀವು ನಾಟಕ ಕತೆ ಕೂಡ
ಸಣ್ಣ ಸಣ್ಣ ಕಥೆಗಳು ಬರೀತಾ
ಬರೀತಿದ್ದೀರಿ. ಓ ನೋಡಿ, ಸಣ್ಣ ಸಣ್ಣ ಕತೆಗಳನ್ನು ಬರೆದು ಆಗಿನ ಕಾಲದಲ್ಲಿ ಉತ್ತಮ ರೀತಿಯ ಒಂದು ನಾಟಕಗಳನ್ನು ಮಾಡ್ತಿದ್ದರು. ಆದರೆ ಇವರಿಗೆ ಒಂದು ಅವಕಾಶ ಕೂಡ ಕೂಡಿ ಬಂದಿಲ್ಲ.
ಬಂದಿದೆ.
ಈಗ ನಿಮಗೆ ಸಿನಿಮಾದಲ್ಲಿ ಅವಕಾಶ ಬಂದರೆ ಈಗ ಏನು ಒಪ್ಪಿಕೊಳ್ತೀರಾ, ಏನು ಮಾಡ್ತೀರಾ?
ಹಾಂ, ಖಂಡಿತ 100ಕ್ಕೆ 100 ಮಾಡಲಿಕ್ಕೆ ಇಷ್ಟ ಉಂಟು.
ಇಷ್ಟ ಉಂಟು ಮಾಡಲಿಕ್ಕೆ.
ಹಾಂ
ನೋಡಿ, ಕಲಾವಿದನ ಮನಸ್ಸಿನ ಒಳಗೆ ಒಂದು ಭಾಳ ಅದ್ಭುತವಾದ ಒಂದು ಅವಕಾಶ ಇದೆ, ಇದಿದೆ, ಟ್ಯಾಲೆಂಟ್ ಇದೆ, ಮನಸ್ಸು ಇದೆ.
ಹಾಂ
ಇದಕ್ಕೆ ಯಾರಾದರೂ ಅವಕಾಶ ಕೊಟ್ಟರೆ ಇವರು ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಈಗ ನೀವು ಯಾವ್ಯಾವ ಏಜಲ್ಲಿ ನಾಟಕಗಳನ್ನು ಮಾಡಿದ್ದೀರಿ?
ಹ್ಞೂ
ಈಗ 220 ಎಷ್ಟು ಹೇಳಿದ್ರಿ ನೀವು?
221.
221 ನಾಟಕಗಳನ್ನು ಮಾಡಿದ್ದೀರಿ ಕಾಮಿಡಿಯನ್ ಆಗಿ.
ಹಾಂ, ಹೌದು.
ಯಾವ್ಯಾವ ಏಜಲ್ಲಿ ಮಾಡಿದ್ದೀರಿ?
18 ವರ್ಷ ಪ್ರಾಯದಲ್ಲಿ ನಾನು ಪ್ರಾರಂಭ ಮಾಡಿದ್ದೇನೆ.
18 ವರ್ಷದಲ್ಲಿ ಸ್ಟಾರ್ಟ್ ಮಾಡುವಾಗ ಯಾವುದು ನಾಟಕ ನಿಮಗೆ ಸಿಕ್ಕಿತು ಪ್ರಥಮ?
ಕಲ್ಲುದ ದೇವಿರಿ.
ಕಲ್ಲದ ದೇವೇರು.
ಹಾಂ
ಕಲ್ಲದ ದೇವೇರು ಅಂದರೆ ತುಳುವಲ್ಲಿ
ಹಾಂ, ಕಲ್ಲಿನ ದೇವರು.
ಕಲ್ಲಿನ ದೇವರು.
ಹ್ಞೂ.
ಮತ್ತು ಬೇರೆ ನಿಮಗೆ
ಆಮೇಲೆ ನನಗೆ ಸ್ಟಾರ್ಟ್ ಆಯಿತು ನಾಟಕದಲ್ಲಿ ಪಾರ್ಟ್ ಸಿಗಲಿಕ್ಕೆ. ಹಾಂ,
ನಿಮಗೆ ಅತೀ ಇಷ್ಟವಾದಂಥ ನಾಟಕ ಯಾವುದು?
ಡಾಕ್ಟರ್ ಪ್ರಕಾಶ್.
ಡಾಕ್ಟರ್ ಪ್ರಕಾಶ್. ಓ, ಡಾಕ್ಟರ್ ಪ್ರಕಾಶ್ ಎಂಬ ಒಂದು ತುಳು ನಾಟಕ ಭಾಳ ಅಚ್ಚುಮೆಚ್ಚಿನ ನಾಟಕ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು.
ನಾರಾಯಣ ಗುರು ವಿಜಯ ದರ್ಶನ್ ಅಂತ ತುಳು ಚಿತ್ರ ಅಲ್ಲ, ಕನ್ನಡ
ಗುರು ವಿಜಯ ದರ್ಶನ್. ಅಲ್ಲ, ಅದು ಕನ್ನಡ ಮತ್ತು ತುಳು ಎರಡು ಬರ್ತದೆ.
ಎರಡರಲ್ಲೂ ಇದೆ. ಅದರಲ್ಲಿ ನೀವು ನಟನೆ ಮಾಡಿದಿರಿ ಅಂತ ನಮಗೆ ಸುದ್ದಿ ಇದೆ,
ಒಂದು ದೃಶ್ಯ ಮಾತ್ರ ನನಗೆ ಅವಕಾಶ ಕೊಟ್ಟಿದ್ದರು.
ಕೊಟ್ಟಿದ್ದಾರೆ.
ಹಾಂ
ಏನು ಅವರೇ ಕರೆದು ನಿಮ್ಮನ್ನು ಅವಕಾಶ ಕೊಟ್ಟಿದ್ದಾರಾ?
ಹಾಂ, ಅವ್ರಿಗೆ ಗೊತ್ತಿತ್ತು ನಾನು ನಾಟಕದಲ್ಲಿ ಪಾಠ ಮಾಡ್ತೇನೆ ಅಂತ.
ಹಾಂ. ಹ್ಞೂ ಹ್ಞೂ.
ಆದ್ದರಿಂದ ಅವರಿಗೆ ಭಾರಿ ಖುಷಿಯಾಗಿದೆ.
ನೀವೊಂದು ತುಳು ಚಿತ್ರದಲ್ಲಿ ಒಂದು ಚಿಕ್ಕ ನಟನೆಯನ್ನು ಮಾಡಿದಿರಿ.
ಹಾಂ, ಮಾಡಿದ್ದೇನೆ.
ಇಷ್ಟು ದೊಡ್ಡ ಕಲಾವಿದ, ಕಾಮಿಡಿ ಸ್ಟಾರ್ ಆಗಿರಬೇಕಾದಂಥ ವ್ಯಕ್ತಿ ಇವತ್ತು ಸಣ್ಣ ಪುಟ್ಟ ಇದರಲ್ಲಿ ನಟನೆ ಮಾಡಿದ್ದಾರೆ. ಇಂಥವರಿಗೆ ಒಂದು ಅವಕಾಶ ಬರುವುದು ಒಳ್ಳೆಯದು ಅಂತ ನಾನು ಹೇಳುದು. ಸರ್, ನಿಮಗೆ ಎಷ್ಟು ಮಕ್ಕಳು?
3 ಜನ.
3 ಜನ.
ಹಾಂ, ಸಂತೋಷ್, ಸಂಪತ್ತು, ಸಂದೀಪ್.
ಹೆಸರೇಳಿ? ಏನು ಮಾಡ್ತಿದ್ದಾರೆ?
ಸಂತೋಷ್ ಅಂತ ಹೇಳುವಾಗ ಒಂದು ಫ್ಯಾಕ್ಟ್ರಿ ಉಂಟು, ಅಲ್ಲಿ ಕೆಲಸ ಮಾಡ್ತಾನೆ.
ಹಾಂ ಹಾಂ
ಸಂಪತ್ತು ಅಂತ ಹೇಳುವ ಮಂಗಳೂರಿನಲ್ಲಿದ್ದಾನೆ, ಯಾವುದರಲ್ಲಿ ಅಂತ ನನಗೆ ನೆನಪಿಗೆ ಬರೋದಿಲ್ಲ.
ಹ್ಞೂ, ಗೊತ್ತಿಲ್ಲ. ಹ್ಞೂ,
ಸಂದೀಪ್ ಅಂತ ಹೇಳುವ LD ಬ್ಯಾಂಕಿನಲ್ಲಿದ್ದಾನೆ.
ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹಾಂ,
ಅವರಿಗೆ 3 ಜನರಲ್ಲಿ ಯಾರಿಗಾದರೂ ನಾಟಕದಲ್ಲಿ, ಸಿನಿಮಾದಲ್ಲಿ ಇಂಟ್ರೆಸ್ಟ್ ಇದೆ.
ದೊಡ್ಡವನಿಗೆ ಭಾರಿ ಇಂಟ್ರೆಸ್ಟ್ ಉಂಟು. ಹ್ಞೂ, ಹಾಂ, ಸಂತೋಷ್.
ಅವರ ಹೆಸರು ಸಂತೋಷ್. ಇವರ ದೊಡ್ಡ ಮಗನಿಗೆ ನಾಟಕ ಎಲ್ಲ ಮಾಡ್ತಾರೆ. ಅವರಿಗೆ ಚಿತ್ರದಲ್ಲೂ ನಟನೆ ಮಾಡಲು ಇಷ್ಟ ಇದೆ ಅಂತೆ. ಇವ್ರ ಥರನೇ ಕಾಮಿಡಿ ಮಾಡ್ತಾರೆ, ಕಾಮಿಡಿ ಆ್ಯಕ್ಟ್ ಮಾಡ್ತಾ ಇದ್ದಾರಂತೆ ಸಂತೋಷ್ ಕುಮಾರ್ ಅಂತ.
ಹಾಂ, ಕಾಮಿಡಿ. ಹಾಂ,
ಮತ್ತು ಬೇರೆ ನೀವೀಗ ಏನು ಮಾಡ್ತಿದ್ದೀರಿ?
ಈಗ ನಾನು ಸೋಷಿಯಲ್ ವರ್ಕ್, ಸಮಾಜ ಸೇವೆ, ಅದೇ ಕೆಲಸ ಮಾಡೋದು ಜನರದ್ದು.
ಸಮಾಜ ಸೇವೆ. ಹ್ಞೂ ಹ್ಞೂ. ಈಗ ನಿಮಗೆ ಆರ್ಥಿಕ ಅಂದರೆ ಹಣದ ಇದು ಏನು ಮಾಡ್ತಿದ್ದೀರಿ?
ನನಗೆ ಪೆನ್ಷನ್ ಒಂದು ಬರ್ತದೆ ತಿಂಗಳಾಗುವಾಗ 1200.
ಹಾಂ. ಹ್ಞೂ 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 ಹ್ಞೂ.
ಬೇರೆ ಏನು ಉತ್ಪತ್ತಿ ಇಲ್ಲ. ಮಿಸ್ಸಸ್ ಮತ್ತು ನಾನು ಏನಾದರೂ ಮಾಡಿ ಬದುಕುದು.
ನೋಡಿ, ತುಂಬ ಕಷ್ಟದಲ್ಲಿದ್ದಾರೆ ಇವರು.
ಚಿತ್ರರಂಗದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಈಗ ಅಲ್ಪ ಸ್ವಲ್ಪ ಬಂದ ಹಣದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಸರ್, ಈಗ ನೀವು ಆ್ಯಕ್ಟ್ ಮಾಡಿದ್ದೀರಿ ಅಂತ ಹೇಳಿದಿರಲ್ಲ, ಯಾವುದಾದ್ರೂ ಒಂದು ಡೈಲಾಗ್, ಕಾಮಿಡಿ ಡೈಲಾಗ್ ಏನಾದರೂ ಇದ್ದರೆ ತುಳುವಲ್ಲಿ, ತುಳುಟೆ ಪನ್ಲೆ ತುಕ, ತುಳುಟು ಪಂಡಗ ಗೊತ್ತಾಪುಂಡತೆ, ತುಳುಟೆ ಪನ್ಲೆ ತುಕ.
ಹ್ಞೂ. ಹಾಂ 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 ಹಾಂ. ಅದು ಬತ್ತು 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 ನೋಡಿ ಕುಡ್ಲದ ಪೇಂಟೆಗೆ ಏತು ಪೊರ್ಲು ಈ ಪೇಂಟೆ.
ಬಾರಿ ಶೋಕದ ಡೈಲಾಗ್ ತುಳಿ. ಅಪಗದ ಕಾಲಡು ಒಂಜೊಂದು ಚೂರು ಡೈಲಾಗ್ ಬುಂಡಲ ಕಾಮಿಡಿ ಆವೊಂದಿತ್ತು, ಮಸ್ತ್ ಕಾಮಿಡಿ ಮಂತೊಂದಿತ್ತೀರಿಗೆ. ಈಗ ನಿಮಗೆ ಆ್ಯಕ್ಟಿಂಗ್ ಮಾಡುವಂಥದ್ದು ನಾಟಕದಲ್ಲಿ, ಅದರಲ್ಲಿ ಭಾಳ ಕಷ್ಟತರವಾದಂಥ ಆ್ಯಕ್ಟ್ ಯಾವುದು?
ಅಂಥ ಕಷ್ಟದ ನಾಟಕದ ಪಾರ್ಟನ್ನೇ ನಾನು ವಹಿಸಿಕೊಡ್ತಿರಲಿಲ್ಲ. ನಾವು ಸುಲಭದ್ದು ಅಂದರೆ ಕಾಮಿಡಿ, ಅದು ಮಾತ್ರ ನಾನು ಮಾಡ್ತಾಯಿದ್ದೆ.
ಕಾಮಿಡಿ. ಅದೇ ಕಾಮಿಡಿಯಲ್ಲಿ ಯಾವುದಾದ್ರು ನಿಮಗೆ ಡೈಲಾಗ್ಗಳು ಹೇಳಲಿಕ್ಕೆ ಭಾಳ ಕಷ್ಟ ಇರುವಂಥದ್ದು ನಾಟಕದ ಹೆಸರು ಏನಾದರೂ ಇದೆಯಾ? ಈಗ ತುಂಬ ಪೆಟ್ಟಿದ ಬಿಲಿ.
ಪೆಟ್ಟದ ಪಿಲಿ ಎಂಬ ತುಳು ನಾಟಕದಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು. ನಾನು ಮಾಡಿದ್ದೇನೆ ಪಾರ್ಟ್.
ಪಾರ್ಟ್ ಮಾಡಿದ್ದೀರಿ.
ಹಾಂ
ನೋಡಿ, ಪೆಟ್ಟಾದ ಹುಲಿ ಈ ನಾಟಕದಲ್ಲಿ ಸ್ವಲ್ಪ ಕಷ್ಟಪಟ್ಟಿದ್ದಾರಂತೆ ಕಾಮಿಡಿ ಮಾಡಲಿಕ್ಕೆ, ಆದರೂ ಆಗಿನ ಕಾಲದಲ್ಲಿ ಸಕ್ಸಸ್ ಆಗಿದೆ.
ಹ್ಞೂ ಹ್ಞೂ ಹಾಂ
ಈಗ ನೀವು ಇಷ್ಟೊಂದು ನಾಟಕಗಳನ್ನು ಮಾಡಿದ್ದೀರಿ, ಅದರಲ್ಲಿ 221 ನಾಟಕದಲ್ಲಿ ಎಲ್ಲೆಲ್ಲಿ ನಿಮಗೆ ದೂರ, ತುಂಬ ದೂರ ಇರುವಂಥ ನಾಟಕ ಮಾಡಿದಂಥ ಸ್ಥಳ?
ಹ್ಞೂ ಹಾಂ. ತುಂಬ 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 ಅಂದರೆ ಬೆಳ್ತಂಗಡಿ ತಾಲೂಕಿನ 81 ಗ್ರಾಮದಲ್ಲೂ ಕೂಡ ಪಾರ್ಟ್ ಮಾಡಿದ್ದೇನೆ.
ಹೌದಾ?
ಹ್ಞೂ.
ಅದರಲ್ಲಿ ಉಜಿರೆ, ಧರ್ಮಸ್ಥಳ, ಬೆಳ್ತಂಗಡಿ.
ಉಜಿರೆ, ಬೆಳ್ತಂಗಡಿ, ಧರ್ಮಸ್ಥಳದಲ್ಲಿ ಪ್ರೈಜು ಸಿಕ್ಕಿದೆ ನನಗೆ.
ನೋಡಿ, ಧರ್ಮಸ್ಥಳದಲ್ಲಿ ಪ್ರೈಸ್ ಸಿಕ್ಕಿದೆ ಅಂತೆ. ಆವಾಗಿನ ಕಾಲದಲ್ಲಿ ಪ್ರೈಸ್ ಕೊಡೋದಂದರೆ ಪ್ರೈಸ್ ಏನು ಕೊಟ್ಟಿದ್ದಾರೆ? ಮೂಮೆಂಟ್ ಕೊಟ್ಟಿದ್ದಾರಾ, ಗ್ಲಾಸಾ, ಪ್ಲೇಟಾ?
ಪ್ಲೇಟ್
ಹಾಂ, ಆಗಿನ ಕಾಲದಲ್ಲಿ ಪ್ಲೇಟ್, ಗ್ಲಾಸ್ ಆ ಥರದ್ದೆಲ್ಲ ಕೊಡ್ತಿದ್ರು. ಈಗ ಮೂಮೆಂಟ್ ಕೊಡ್ತಾರೆ. ಹಾಗೆ ದೂರ ದೂರದಲ್ಲಿ ಹೋಗಿ ನಾಟಕ ಮಾಡ್ತಿದ್ರು. ಏನು ಬಸ್ಸಲ್ಲಿ ಹೋಗ್ತಿದ್ರಾ?
ಅಲ್ಲ, ನಮ್ಮದು ಒಂದು ಸಂಘ ಇದೆ.
ಆಗ ಬಸ್ ಇತ್ತಾ? ಬಸ್ಸೆಲ್ಲ ಹ್ಞೂ,
ಆ ಸಂಘದ ಮೂಲಕ ನಾವು ಒಟ್ಟಿಗೆ ವ್ಯಾನ್ ಮಾಡಿಕೊಂಡು ಹೋಗ್ತಿದ್ದೆ.
ಒಟ್ಟಿಗೆ ಹೋಗ್ತಿದ್ರಿ. ಹಾಂ, ಎಷ್ಟು ಗಂಟೆಗೆ ಬರ್ತಿದ್ರಿ?
ನಾನು 7 ಗಂಟೆಗೆ ಅಲ್ಲಿ ಹೋಗ್ತಿದ್ದೆ ನಾಟಕದ ಅವರೊಟ್ಟಿಗೆ.
ಹಾಂ, ಎಷ್ಟು ಗಂಟೆಗೆ ಮುಗೀತಿತ್ತು ನಾಟಕಗಳು?
12 ಗಂಟೆಗೆ ಮುಗೀತಿತ್ತು.
ಜನರು ತುಂಬ ಜನ ಬರ್ತಿದ್ರಾ?
ಭಯಂಕರ ಜನ.
ಹೌದು, ನೋಡಿ, ತುಂಬ ಜನ ಬರ್ತಿದ್ರಂತೆ ಆಗಿನ ಕಾಲದ ಫಿಲ್ಮ್ ಅಂದರೆ ನಾಟಕ. ಈಗ ಹಬ್ಬಗಳು ಬರ್ತಿತ್ತು, ಗಣೇಶೋತ್ಸವ, ಚೌತಿ, ಇದು ಮೊಸರುಗುಡಿಕೆ, ಈ ಥರ ಬಂದಾಗ ನಾಟಕ ಆ ಥರದ್ದೆಲ್ಲ ಇಡ್ತಾಯಿದ್ರು.
ಹ್ಞೂ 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 ಹ್ಞೂ. ಹೌದು ಹೌದು.
ನಿಮಗೆ ಇರ್ತಿತ್ತಾ?
ನಮಗೆ ನಮ್ಮ ಸೆಟ್ಟೇ ಹೋಗ್ತಿತ್ತು ನಾಟಕಕ್ಕೆ.
ಪುರ್ಸೊತ್ತೇ ಇರಲಿಲ್ಲ.
ಇಷ್ಟು ಇಷ್ಟಕ್ಕೆ ಅಂತೇಳಿ ಬುಕ್ ಮಾಡ್ತಾರೆ, ಬಂದು ಆಡಬೇಕು ಅಂತ.
ಹ್ಞೂ. ಆ ಹೊತ್ತಲ್ಲಿ ನೀವು ಮನೆಗೆ ಎಷ್ಟು ಹೊತ್ತಿಗೆ ಹೋಗ್ತೀರಿ? ಏನು ಕತೆ? ನಿಮ್ಮ ಉದ್ಯೋಗ ಏನು ಮಾಡ್ತಿದ್ರಿ?
ಉದ್ಯೋಗ ನಾನು ಸಮಾಜ ಸೇವೆ ಅಂತ ಹೇಳಿದೆಲ್ಲ, ಅದೇ ಕೆಲಸ ಮಾಡ್ತಾ ಇದ್ದದ್ದು.
ಹ್ಞೂ, ನಾಟಕ.
ನಾಟಕ ಅಂದರೆ ಡೈಲಿ ನಾಟಕ.
ನೋಡಿ, ಎಷ್ಟು ಆ ಹೊತ್ತಲ್ಲಿ ಹಬ್ಬ, ಈಗ ಚೌತಿಯಲ್ಲಿ DJ ಅದು ಇದು ಅಂತ ನಾಟಕ ಎಲ್ಲ ಇಡ್ತಾರೆ. ಅದೇ ಥರ ಹಿಂದಿನ ಇದರಲ್ಲಿ ಕೂಡ ನಾಟಕ ಅಂದರೆ ಒಂದು ದೊಡ್ಡ ಫಿಲ್ಮಿನಾಗಿ ಸೆಲೆಬ್ರಿಟಿಯಾಗಿ ನೋಡ್ತಿದ್ರು. ಈಗ
ಹ್ಞೂ
ನಿಮ್ಗೆ ಯಾವುದಾದ್ರೂ ಚಿತ್ರದಲ್ಲಿ ಆಗಲಿ ನಾಟಕದಲ್ಲಿ ಈಗಿನ ಅವಕಾಶ ಸಿಕ್ಕಿದರೆ ಮಾಡುವ
ಹ್ಞೂ ಅವಕಾಶ ಸಿಕ್ಕಿದರೆ ಖಂಡಿತ ಮಾಡ್ತೇನೆ,
ಅಷ್ಟು ನಿಮಗೆ ಧೈರ್ಯ ಇದೆ.
ಧೈರ್ಯ ಉಂಟು. ಹ್ಞೂ.
ನೋಡಿ, ಈಗ ಚಿತ್ರ ಆಗಲಿ, ಕನ್ನಡ ಚಲನಚಿತ್ರ ಆಗಿರ್ಬೋದು, ತುಳು ಚಲನಚಿತ್ರ ಆಗಿರ್ಬೋದು ಮತ್ತು ನಾಟಕ, ಈಗಿನ ಅವರಿಗೆ ಒಂದು ಅವಕಾಶ ಸಿಕ್ಕರೆ ಅವ್ರು ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಇದು ಕೇಳೋದು ಮರೆದ ಪ್ರತಿಭೆ ಮಂಕಾದ ಅವಕಾಶ ಅಂದರೆ ಈ ಟ್ಯಾಲೆಂಟ್ ಇದ್ದದ್ದು ಮರೆತು ಹೋಗುತ್ತಾರೆ, ಇನ್ನು ಮತ್ತೆ ಅವಕಾಶ ಇವರಿಗೆ ಸಿಗುವುದಿಲ್ಲ. ಆ ಥರದ ಒಂದು ಈ ಕಾರ್ಯಕ್ರಮ. ಓಕೆ ಧರ್ಣಪಣ್ಣ, ನಮಸ್ತೆ.
ನಮಸ್ತೆ.
ನಮ್ಮ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಇನ್ನೊಂದು ಕಲಾವಿದನ ಕಾರ್ಯಕ್ರಮಕ್ಕೆ ಸಂದರ್ಶನಕ್ಕೆ ನಾವು ಬರ್ತಾ ಇದ್ದೇವೆ.
ಹಾಂ.
KC creation YouTube channel.